ಹಿಂದೆ ಅರ್ಜಿ ಕೊಟ್ಟಿದ್ದೀವಿ ಬಿಡ್ಸೋಕ್ಕಾಗಿ, ಆದರೂ ಅಕ್ರಮವಾಗಿ ಸರ್ವೆ ನಂಬರ್ ನಲವತ್ತು ಬೇಳೂರು ಕುಂಬಾರಕೇರಿ ಕುಂಬಾರಕೇರಿಯಲ್ಲಿ ಸೊಪ್ಪಿನ ಬೆಟ್ಟ ಇತ್ತು. ಸೊಪ್ಪಿನ ಬೆಟ್ಟದ ಅಕ್ರಮವಾಗಿ ಆ, ಬ- ಒಂದೂವರೆ ಎಕರೆ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಿಲ್ಲ. ಅದು ರಾತ್ರಿ ರಾತ್ರಿ ಹೋಗಿ ಅಗಳ ಹೊಡೆದಿದ್ದಾರೆ. ಅದಕ್ಕೋಸ್ಕರ ಅದನ್ನು ತೆರವುಗೊಳಿಸಿ ತಕ್ಷಣ ಅದನ್ನು ಗ್ರಾಮಕ್ಕೆ ಬಿಡಿ ಬಿಡಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀವಿ. ತಲೆ ನಾರಾಯಣಪ್ಪನವರು ರಾತ್ರಿ ರಾತ್ರಿ ಹನ್ನೊಂದು ಗಂಟೆ ರಾತ್ರಿ ಹೋಗಿ ಅಗಳ ಹೊಡೆದಿದ್ದಾರೆ. ಅದನ್ನು ಮುಚ್ಚಿಸಿ ತೆರವು ಮಾಡಿಸ್ಕೊಡ್ಬೇಕಂತ ಕೇಳ್ಕೊಡ್ತೀವಿ. ಮಂಜೂರಾದ ಜಮೀನು ವಜಾ ಕೋರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಸಾಗರ ತಾಲೂಕು ಕಸಬಾ ಹೋಬಳಿ ಬೇಳೂರು ಗ್ರಾಮದ ಸರ್ವೆ ನಂಬರ್ ನಲವತ್ತರಲ್ಲಿ ಎಪ್ಪತ್ತೊಂದು ಹೈಫನ್ ಮೂವತ್ತೈದು ಎಕರೆ ಜಮೀನು ಸೊಪ್ಪಿನ ಬೆಟ್ಟಕ್ಕೆ ಮುಪ್ಪತ್ತಾಗಿರುತ್ತದೆ. ಈ ಜಾಗದ ಸರ್ಕಾರದಿಂದಲೇ ಸೊಪ್ಪಿನ ಬೆಟ್ಟಕ್ಕೆ ಕಾಯ್ದಿರಿಸಲಾಗಿದೆ. ಆದರೆ ಇಂತಹ ಜಾಗವನ್ನು ಬೇಳೂರು ವಾ- ವಾಸಿಯಾಗಿರುವ ಬಿ ಕೆ ನಾರಾಯಣಪ್ಪ ಬಿನ್ ಕೆರಿಯಪ್ಪ ಇವರಿಗೆ ಒಂದು ಪಾಯಿಂಟ್ ಇಪ್ಪತ್ತ್ಮೂರು ಎಕರೆ ಆ, ಆ, ಗುಂಟೆ ಆ, ಜಮೀನು ಬಗರುಕು ಮಂಜೂರಾತಿ ಯೋಜನೆಯಡಿ ಜಮೀನು ಮಂಜೂರಾಗಿರುತ್ತದೆ. ಆದರೆ ಇ- ಇವರಿಗೆ ಯಾವುದೇ ಪಹಣಿ ಆಗಿರುವುದಿಲ್ಲ. ಈ ಸ ಜಮೀನು ಸಾರ್ವಜನಿಕರ ಹಿತದ ಸೊಪ್ಪಿನ ಬೆಟ್ಟ ಆಗಿರುತ್ತದೆ. ಆದ್ದರಿಂದ ತಾವುಗಳು ದಯಮಾಡಿ ಸದರಿ ಅವರಿಗೆ ಮಂಜೂರಾದ ಜಮೀನು ವಜಾಗೊಳಿಸಿ ಯಾವುದೇ ರೀತಿಯ ಪಹಣಿ ಮಾಡಬಾರದಾಗಿ ವಿನಂತಿಸುತ್ತೇವೆ. ಸದರಿ ಜಮೀನು ವಜಾಗೊಳಿಸಲು ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಬೇಕಾಗಿ ವಿನಂತಿಸುತ್ತೇವೆ. ಒಂದು ವೇಳೆ ತಾವು ಸದರಿ ಮಂಜೂರಾತಿ ಜಮೀನು ಪಹಣಿ ಮಾಡುವ ಬಗ್ಗೆ ನಮ್ಮ ಗ್ರಾಮಸ್ಥರ ಎಲ್ಲ ವಿರೋಧ ತಕರಾರು ಇರುತ್ತದೆ ಎಂದು ತಮ್ಮಲ್ಲಿ ತಿಳಿಯಪಡಿಸುತ್ತೇವೆ.